ಈಗ bjpಗೆ ಕೆಎಸ್ ಈಶ್ವರಪ್ಪನವರಾದ ಬಳಿಕ Srinivas Prasad ಅವರ ಟೆನ್ಷನ್ ಶುರುವಾಗಿದೆ ಅಂತೆ. ಕಾರಣ ಲೋಕ ರಣಕಣದಲ್ಲಿ Srinivas Prasad ಅವರ ನಡೆ ಏನು ಅನ್ನೋದೇ ಪ್ರಶ್ನೆ ಆಗ್ಬಿಟ್ಟಿದೆ. ಚಾಮರಾಜನಗರ ಗೆಲುವಿಗೆ ಅಡ್ಡಿ ಆಗ್ತಾರಾ ಸಂಸದ Srinivas Prasad? ರಿಪಬ್ಲಿಕ್ ಕನ್ನಡದಲ್ಲಿ Srinivas Prasad ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಒಂದಷ್ಟು ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ನಾನು ಯಾವ bjpಯನ್ನ ಕೂಡ ಬೆಂಬಲಿಸಲ್ಲ, Congress ಅನ್ನು ಕೂಡ ಬೆಂಬಲಿಸಲ್ಲ ಅಂತ Srinivas Prasad ಹೇಳ್ಬಿಟ್ಟಿದ್ದಾರೆ. ನನ್ನ ಬೆಂಬಲಿಗರಿಗೂ ಯಾರಿಗೂ ಕೂಡ ನಾನು ಒತ್ತಾಯ ಮಾಡಕ್ ಹೋಗಲ್ಲ, ಇಂತಿಂತವ್ರಿಗೆ ಸಪೋರ್ಟ್ ಮಾಡಿ ಅಂತ, ನಾನು ಯಾವುದೇ ಬಲವಂತ ಮಾಡೋದಕ್ಕೆ ಹೋಗಲ್ಲ ಅಂತ Srinivas Prasad ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಬಂದಿರತಕ್ಕಂಥದ್ದು ಈ ಬೆಳವಣಿಗೆ ನನ್ನ 50 ವರ್ಷಗಳ ರಾಜಕೀಯ ಜೀವನದಲ್ಲಿ, ಚುನಾವಣಾ ರಾಜಕೀಯ ಜೀವನದಲ್ಲಿ ಮೊನ್ನೆ ಮಾರ್ಚ್ 17ನೇ ತಾರೀಕೆ 50 ವರ್ಷ ಆಯಿತು ಚುನಾವಣೆಗೆ ನಿಂತು. ಅವತ್ತು ರಾಜಕೀಯಕ್ಕೆ ವಿದಾಯ ಹೇಳಿದ್ದೇನೆ. ಚುನಾವಣೆಗೆ ಮಾತ್ರ ಅಲ್ಲ, ರಾಜಕೀಯಕ್ಕೆ ವಿದಾಯ ಹೇಳಿದ್ದೇನೆ. ಇನ್ಯಾವುದೇ ರಾಜಕೀಯದಲ್ಲಿ, ರಾಜಕೀಯ ಪಕ್ಷದಲ್ಲಿ ಮುಂದುವರಿಯೋದಿಲ್ಲ, ರಾಜಕೀಯ ಕ್ಷೇತ್ರದಲ್ಲಿ ಇರೋದಿಲ್ಲ, ಸಾಕಾಗಿದೆ 50 ವರ್ಷಗಳ ಕಾಲ ಅನ್ನೋಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ್ದೇನೆ. ಅದರಲ್ಲಿ ಯಾವುದೇ ಪಕ್ಷಕ್ಕೆ ವಿರೋಧ ಪರ ಇರ್ತಕ್ಕಂಥದ್ದಲ್ಲ. ಅದಾದ ಬೆಳವಣಿಗೆ ಹಿನ್ನೆಲೆಯಲ್ಲಿ ಆ್ಯಕ್ಚುಲಿ ನನ್ನ ಆರೋಗ್ಯ ಸರಿ ಇಲ್ವಲ್ಲ, ಆರೋಗ್ಯ ವಿಚಾರಿಸೋಕ್ಕೆ ಅನೇಕ ನಾಯಕರುಗಳು, Congress, BJP ನಾಯಕರುಗಳೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಭಾಳ ಸೌಹಾರ್ದಯುತವಾಗಿ ಚರ್ಚೆ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ, ಮಾತುಕತೆ ನಡೆಸಿ ಅಷ್ಟೇ ಇರ್ತಕ್ಕಂಥದ್ದು. ಇದರಲ್ಲಿ ಸ್ಪಷ್ಟವಾಗಿದೆ, ನಾನು 50 ವರ್ಷಗಳ ಹಿರಿಯ ರಾಜಕಾರಣಿ, 14 ಚುನಾವಣೆಗಳನ್ನ ಎದುರಿಸಿರೋನು, 6 ಬಾರಿ ಸಂಸತ್ತಿಗೆ ಆಯ್ಕೆ ಆಗಿರೋನು, 2 ಬಾರಿ ವಿಧಾನಸಭೆಗೆ ಆಯ್ಕೆ, ಕೇಂದ್ರ ರಾಜ್ಯದಲ್ಲಿ ಮಂತ್ರಿಯಾಗಿ ಪಕ್ಷದ ಸಂಘಟನೆಗಳಲ್ಲಿ ದುಡಿದಿರ್ತಕ್ಕಂಥ ಅತ್ಯಂತ ಹಿರಿಯ ರಾಜಕಾರಣಿಗಳಲ್ಲಿ ನಾನು ಕೂಡ ಒಬ್ಬನಾಗಿರೋ. ನನ್ನ ಮಾತಿಗೆ ಬೆಲೆ ಇಲ್ವಾ? ರಾಜಕೀಯ ವಿದಾಯ ಹೇಳಿದ್ದೇನೆ ಅಂತ ಹೇಳಿದ್ರೆ ಇನ್ನು ಅದಕ್ಕೆ ಮುಗೀತು, ಅದಕ್ಕೆ ಅಂತ್ಯ, ಅದಕ್ಕೆ ಯಾಕೆ ಪರ ಹೇಳಿಕೆ, ವಿರೋಧ, ಸಂಶಯ ಇವೆಲ್ಲ ಯಾವುದೂ ಇರಬಾರ್ದು. ನನ್ನ ಬೆಂಬಲಿಗರಿಗೆ, ಹಿತೈಷಿಗಳು ಯಾರಿಗೂ ಒತ್ತಾಯ ಮಾಡಲ್ಲ. ನಾನು ರಾಜಕೀಯ ವಿದಾಯ ಹೇಳಿದ್ದೇನೆ. ಇದು ಪ್ರಜಾಪ್ರಭುತ್ವ, ಪ್ರತಿಯೊಬ್ಬನು ಯೋಚನೆ ಮಾಡ್ತಕ್ಕಂಥದ್ದು. ಅವ್ರಿಗೆ ಸರಿ ಯಾವ ಪಕ್ಷ ಬೇಕು, ಏನು ಬೇಕು ಅಂತಕ್ಕಂಥ ಅವರ ಆಯ್ಕೆ ಮಾಡ್ಕೋಬೇಕು. ನಾನು ಯಾವುದೂ ಕೂಡ ಅವ್ರಿಗೆ ಬಲವಂತ ಮಾಡೋದಿಲ್ಲ ಅನ್ನೋದು ಹೇಳಿದ್ದೇನೆ. ಕೇಟ ಅವ್ರು ಕೇಳೇ ಇಲ್ಲ. ನಾನು ಆಗಲೂ ಕೂಡ ಹೇಳಿದೆ, ನನ್ನ ಅಳಿಯ ಒಬ್ಬ ಆಕಾಂಕ್ಷಿಯಾಗಿದ್ದಾನೆ, ನಿಮಗೆ ಬಿಟ್ಟಿದ್ದು ಪಕ್ಷಕ್ಕೆ, ನೀವು ಯಾರನ್ನಾರು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿ, ನಾನು ಬಲವಂತ ಏನಿಲ್ಲ, ನೀವು ಮಾಡಿ ಅಂತಕ್ಕಂಥದ್ದನ್ನು ಹೇಳಿದ್ದೆ. ನಾನು ಆಗಲೇ ಘೋಷಣೆ ಮಾಡಿದ್ದೆ, ಅದಕ್ಕಿಂತಲೂ ಮೊದಲೇ ಚುನಾವಣೆಗೆ ವಿಜಯಕ್ಕೆ ರಾಜಕೀಯಕ್ಕೆ ವಿದಾಯ ಹೇಳ್ತೇನೆ ಅಂತಕ್ಕಂಥದ್ದನ್ನು ಹೇಳಿದ್ದೆ. ಕಳೆದ 7 ವರ್ಷಗಳಿಂದ ನನಗೂ ಅವ್ರಿಗೂ ರಾಜಕೀಯವಾಗಿ ನಾವಿಬ್ಬರು ಕೂಡ ಬೇರೆ ಬೇರೆ ಇದ್ದಂಥವ್ರು. ಈಗ ನಾನು ಸ್ಪಷ್ಟವಾಗಿ ರಾಜಕೀಯಕ್ಕೆ ವಿದಾಯ ಹೇಳ್ದದ್ರಿಂದ ಯಾವುದೇ ಪಕ್ಷದಲ್ಲಿ ಮುಂದುವರಿಯೋದಿಲ್ಲ, ಪಕ್ಷಕ್ಕೆ ಬೆಂಬಲ ಇಲ್ಲ, ರಾಜಕೀಯ ಕ್ಷೇತ್ರದಿಂದ ದೂರ ಆಗ್ತಾ ಇದ್ದೇನೆ ಅಂತ ಮಾತನ್ನ ಹೇಳಿದ್ರ ಮೇಲೆ ಅವ್ರು ಬರ್ತಾ ಇರ್ತಕ್ಕಂಥದ್ದು. ಅವ್ರು ಯಾವ ಥರ ತಗೋತಾರೋ ಗೊತ್ತಿಲ್ಲ, ಸವಾಲಾಗಿ ತಗೋತಾರೋ ಏನು ತಗೋತಾರೋ. ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಜವಾಬ್ದಾರಿ ಇದೆ, ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಕೈ ಹಿಡಿಯೋದು ಬೇರೆ.
ಇವರ ಅಳಿಯ ಚಾಮರಾಜನಗರದಿಂದ ನಿರೀಕ್ಷೆ ಇತ್ತು, ಸಿಕ್ಕಿಲ್ಲ. ಇವರು ಸಿಟ್ಟಿಂಗ್ BJP MP ಈಗ ಅವರು ನಿಜವಾಗಿ ಹೇಳಬೇಕು ಅಂದರೆ. ಆದರೆ ನಾನು ಯಾರಿಗೂ ಸಪೋರ್ಟ್ ಇಲ್ಲ ಅಂತಂದರೆ ಏನರ್ಥ ಅಂತಂದರೆ, ನಾನು ತಟಸ್ಥ ಅಂತಂದರೆ ನಾನು ಇರುವ ಪಕ್ಷಕ್ಕೆ ನಾನು ಇಲ್ಲ, ಪಕ್ಷ ಜೊತೆ ಇಲ್ಲ ಅಂತ ಲೆಕ್ಕ ಅದು. ಈಗ ನಾನು ಓರ್ವ ಪಕ್ಷದ ಸದಸ್ಯ ಆದ ನಂತರ ನಾನು ತಟಸ್ಥನಾಗಿದ್ದೀನಿ ಅಂತಂದರೆ ನಾನು ಯಾವ ಪಕ್ಷದಲ್ಲಿದ್ದೀನಿ ಆ ಪಕ್ಷಕ್ಕೆ ಯಾವುದೇ ರೀತಿಯ ಬೆಂಬಲ ಇಲ್ಲ. ಹಾಗಿದ್ರೆ ಇನ್ನೊಬ್ಬರಿಗೆ ಬೆಂಬಲನ, ನೀನು ತಟಸ್ಥ ಇದ್ದೀನಿ ಅಂತಂದರೆ ಇನ್ನೊಂದು ಪಕ್ಷಕ್ಕೆ ಬೆಂಬಲ ಅಂತಲೇ ಆಯ್ತಲ್ಲ ಅಂತ. ಸೊ ಹಾಗಾಗಿ ಇಂಡೈರೆಕ್ಟಾಗಿ ಅವರು ಭಾಳ ಮುತ್ಸದ್ದಿದ್ದಾರೆ, ಇಂಡೈರೆಕ್ಟಾಗಿ ಒಂದು ರೀತಿಯಲ್ಲಿ BJPಗಿಲ್ಲ Congress ಗಿಲ್ಲ ಬೆಂಬಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರ ಮೂಲ Congress ಆಗಿರೋ ಕಾರಣಕ್ಕಾಗಿ Siddaramaiah ಕೂಡ ಹೇಳಿ ಸಿಂಪತಿ ಇರಲಿ Congress ಬಗ್ಗೆ ಅಂತ ಹೇಳಿರುವಂಥ ಮಾತು. ಸೊ ಹಾಗಾಗಿ ಅದು ರಾಜ್ಯ ರಾಜಕಾರಣದಲ್ಲಿ ಅಂದರೆ Lok Sabha ಚುನಾವಣೆಯಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ ಕಾದು ನೋಡಬೇಕಾಗಿದೆ. ದೊಡ್ಡ ನಾಯಕರು ಇವರು, ದೊಡ್ಡ ನಾಯಕರು. Siddaramaiah ನವರ ಮೇಲಿನ ಕೋಪದಿಂದಾಗಿ BJPಗೆ ಹೋಗ್ತಾರೆ, ಆಮೇಲೆ ಮುಯ್ಯಿಗೆ ಮುಯ್ಯಿ ತೀರಿಸ್ಕೊಳ್ತಾರೆ. ಅಲ್ಲಿ Siddaramaiah ನವರು ಗೆದ್ದರು, ಇವರು ಗೆದ್ದರು.